ರಾಯಚೂರಿನಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ಎಂಎಲ್ಸಿ ನವೀನ್ ಕುಮಾರ್ ಹೇಳಿಕೆ. ಈ ಜಾತಿ ಗಣತಿಯನ್ನು ಕಸದ ಬುಟ್ಟಿಗೆ ಎಸೆಯೋ ವರದಿ ಅಂತ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ಸಿದ್ದರಾಮಯ್ಯ ಅವರು 10 ವರ್ಷದ ಹಿಂದೆ 2015ರಲ್ಲಿ ಆರಂಭ ಮಾಡಿದ್ದ ಗಣತಿಯನ್ನು 2025ಕ್ಕೆ ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ಅನೇಕ ಜಾತಿಗಳ ಜನಸಂಖ್ಯೆ 2011ರ ಗಣತಿಯಲ್ಲಿ ಇದ್ದ ಸಂಖ್ಯೆಗಿಂತಲೂ ಕಡಿಮೆ ತೋರಿಸಿದ್ದಾರೆ. ಇದು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದೆ. ಯಾವುದೋ ಒಂದು ಧರ್ಮಕ್ಕೆ ಹೆಚ್ಚಿನ ಸಂಖ್ಯೆ ಕೊಡಬೇಕು, ಅವರನ್ನು ಓಲೈಕೆ ಮಾಡೋಕೆ ಇದನ್ನು ಮಾಡಿದ್ದಾರೆ. ಈ ಮೂಲಕ ಸಿದ್ದರಾಮಯ್ಯ ರಾಜ್ಯದ ಜನರನ್ನು ದಿಕ್ಕು ತಪ್ಪಿಸುವ ಕೆಲಸವನ್ನು ಮಾಡಿದ್ದಾರೆ. ಈ ಹಿಂದೆ ಮೈಸೂರು ಮಹಾರಾಜರು ಸಮೀಕ್ಷೆಯನ್ನು ಮಾಡಿದ್ರು. ಪ್ರತಿ ಮನೆ ಒಳಗೆ ಚಾಪೆ ಹಾಸಿ ಮಲಗ್ತಾರೆ, ಕಂಬಳಿ ಹೊದಿಕೆಗೆ ಬಳಸ್ತಾರಾ? ಅವರ ಬಟ್ಟೆ ಯಾವುದನ್ನು ತೊಡುತ್ತಾರೆ, ಎಷ್ಟರ ಮಟ್ಟಿಗೆ ಬಡತನ ಇದೆ ಅನ್ನೋದರ ಆಧಾರದ ಮೇಲೆ ವೈಜ್ಞಾನಿಕ ಸಮೀಕ್ಷೆ ಮಾಡಿದ್ದಾರೆ. ಬಾಯಿ ಮಾತಿಗೆ ಆರ್ಥಿಕ ಸಮೀಕ್ಷೆ ಅಂತಾರೆ, ಆದ್ರೆ ಆರ್ಥಿಕವಾಗಿ ಯಾವ ಸಮುದಾಯ ಎಷ್ಟು ಆರ್ಥಿಕವಾಗಿದೆ ಅಂತ ಹೇಳಿಲ್ಲ. 306 ಪೇಜ್ ಇರೋ ವರದಿ ಈಗ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗುತ್ತಿದೆ. ಡೀಟೇಲ್ ಆಗಿ ಸಾರ್ವಜನಿಕವಾಗಿ ಶಾಸಕರಿಗೆ ಬಿಡುಗಡೆ ಮಾಡಿಲ್ಲ. ಕ್ಯಾಬಿನೆಟ್ನಲ್ಲಿ ಏನು ನಿರ್ಣಯ ಮಾಡಿದ್ದೀರಾ? ನಿಮ್ಮ ರೀಟೆಕ್. ಕ್ಯಾಬಿನೆಟ್ನಲ್ಲಿ ಏನು ನಿರ್ಣಯ ಮಾಡಿದ್ದೀರಾ? ರೀಟೆಕ್. ಕ್ಯಾಬಿನೆಟ್ನಲ್ಲಿ ಏನು ನಿರ್ಣಯ ಮಾಡ್ತಿದ್ದೀರಾ? ನಿಮ್ಮ ಮಂತ್ರಿಗಳು ಅಪಸ್ವರ ಎತ್ತಿದ್ದಾರೆ. ದಿಕ್ಕು ತಪ್ಪಿಸೋ ಕೆಲಸವನ್ನು ಸಿಎಂ ಮಾಡ್ತಿದ್ದಾರೆ, ಅದನ್ನು ಸರಿಪಡಿಸಿ, ಅದನ್ನು ತಕ್ಷಣ ನಿಲ್ಲಿಸಬೇಕು. ರಕ್ತ ಕ್ರಾಂತಿಯಾಗತ್ತೆ ಅಂತ ಬಿಸಿ ಪಾಟೀಲ್ ಹೇಳಿಕೆ ವಿಚಾರ, ಅದು ಅವರ ವೈಯಕ್ತಿಕ ವಿಚಾರ. ರಕ್ತ ಕ್ರಾಂತಿ ಮಾಡಿ ಸರಿಪಡಿಸೋ ಪರಿಸ್ಥಿತಿ ಇಲ್ಲ. ಇದು ಹೋರಾಟದ ಮೂಲಕ, ಪ್ರಜಾಪ್ರಭುತ್ವದ ಮೂಲಕ ಮಾಡುವುದು. ತಮಗೆ ಗೊತ್ತಿದೆ ಇದು ತಪ್ಪು ಅಂತ. ತಿಗಳ ಸಮಾಜ, ಉಪ್ಪಾರ ಸಮಾಜ, ಮಡಿವಾಳ ಸಮಾಜ ಸೇರಿ ಹಲವು ಸಮಾಜದ ಮುಖಂಡರು, ಸ್ವಾಮೀಜಿಗಳು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಒಂದು ಜಿಲ್ಲೆಯಲ್ಲಿರುವಷ್ಟು ಸಂಖ್ಯೆಯನ್ನು ರಾಜ್ಯದಲ್ಲಿ ತೋರಿಸಿದ್ದಾರೆ, ಇದು ತಪ್ಪಿದೆ. ಸರಿಪಡಿಸಿಕೊಳ್ಳದೇ ಇದ್ದರೆ ಜನ ಏನು ಮಾಡಬೇಕು ಅದನ್ನು ಮಾಡುತ್ತಾರೆ ಎಂದು ಸಭೆಯಲ್ಲಿ ತಿಳಿಸಿದರು. ವರದಿ ಗಾರಲದಿನ್ನಿ ವೀರನಗೌಡ, NKS TV4, Raichur.
ಇಲ್ಲಿ ಇವತ್ತು ರಕ್ತಕ್ರಾಂತಿ ಮಾಡಿ ಸರಿಪಡಿಸುವಂಥ ಪರಿಸ್ಥಿತಿ ಏನಿಲ್ಲ. ಇದು ಹೋರಾಟದ ಮೂಲಕ ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇಡಿರುವಂಥವು ನಾವು. ಹಾಗಾಗಿ ನಾವು ಮುಖ್ಯಮಂತ್ರಿಗಳವ್ರಿಗೆ ಕೇಳುವಂಥದ್ದು ಏನು ಅಂತಂದರೆ, ತಮಗೆ ಗೊತ್ತಿದೆ ತಪ್ಪಿದೆ ಅಂತ ಹೇಳ್ಬಿಟ್ಟು, ತಾವು ಮಾಡಿರೋವಂಥದ್ದು ಸಂಪೂರ್ಣವಾಗಿ ತಪ್ಪಿದೆ ಅಂತ ನಿಮಗೆ ಗೊತ್ತಿದೆ. ಯಾಕಂದರೆ ಇವತ್ತು ಸಣ್ಣ ಸಣ್ಣ ಸಮುದಾಯಗಳು, ನಾನು ಮೊನ್ನೆ ಈ ಕೆಲವು ಸಮಾಜದ ಮುಖಂಡರುಗಳು, ಉದಾಹರಣೆಗೆ ತಿಗಳ ಸಮಾಜ, ಉಪ್ಪಾರ ಸಮಾಜ, ಮಡಿವಾಳ ಸಮಾಜ ಮತ್ತು ವಿಶೇಷ ವಾಲ್ಮೀಕಿ ಸಮಾಜ, ಈ ಸಮಾಜದ ಮುಖಂಡರುಗಳ ಜೊತೆ ನಾವು ಮಾತಾಡುವಂಥ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಈ ಜಾತಿ ಜನಗಣತಿ ಮಾಧ್ಯಮಗಳಲ್ಲಿ ಏನು ಓದಿದ್ದಾರೆ ಅದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹಲವು ಸ್ವಾಮೀಜಿಗಳು ಇದ್ರ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಅಂದರೆ ತಮ್ಮ ಸಮುದಾಯ ಇರೋ ಅಷ್ಟದು ಒಂದು ಜಿಲ್ಲೆಯಲ್ಲಿರೋ ಅಷ್ಟು ಸಮುದಾಯ ಇಡೀ ರಾಜ್ಯಕ್ಕೆ ತೋರಿಸಿದ್ದಾರೆ. ಅಂಥ ರೀತಿಯಲ್ಲಿ ಆಗಿರುವಂಥದ್ದು ಇದು ಸಂಪೂರ್ಣವಾಗಿ ತಪ್ಪಿದೆ. ಇದನ್ನು ಸರಿಪಡಿಸ್ಕೊಳ್ಳಿಲ್ಲ ಅಂತಂದರೆ ಜನ ತಮ್ಮ ತಾವೇ ಇದ್ರ ಬಗ್ಗೆ ಏನು ಮಾಡಬೇಕು ಅವ್ರು ಮಾಡ್ತಾರೆ.
ಮಾಡಂಗಿಲ್ಲ. ಇವತ್ತು ಯಾವಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಹಗರಣಗಳ ಸುರಿಮಳೆ, ಕಾಂಟ್ರಾಕ್ಟರ್ ಅಸೋಸಿಯೇಷನ್ದವರು, ಮೈನ್ಸ್ದವರು ಮತ್ತು ಮೂಡ ಮತ್ತೊಮ್ಮೆ ನೋಟಿಸ್ ಬಂತು, ಅವುಗಳೆಲ್ಲವೂ ಡೈವರ್ಟ್ ಮಾಡ್ಲಿಕ್ಕೆ ಇದನ್ನ ಮತ್ತೆ ಮುಂದೆ ಬಿಟ್ಟಿದ್ದಾರೆ. 100% ಇವತ್ತಿನ ಕ್ಯಾಬಿನೆಟ್ ನಲ್ಲಿ ಯಾವ್ದು ಆಗಂಗಿಲ್ಲ. ಮತ್ತೆ ಇವು SIT ತನಿಖೆಗಳು ಒಪ್ಸಿದ್ರಲ್ಲ, ಎಲ್ಲ ಮೂಡಾದವು ಅವು ಇವು, ಮತ್ತೆ ಇದು ಒಂದು ಕಮಿಟಿ ಮಾಡಿ ಅವ್ರಿಗೊಂದು ಕಾರ್ ಕೊಟ್ಟು ತಿರುಗಾಡ್ರಿ ನೀವು ಅಂತೇಳಿ ಈ ಕಡೆ ದಿನ ಮುಂಜಾನೆ ಎಲ್ಲಾ ಸಮಾಜದವರು ನಿಮ್ಗೆ ತಿಳಿದದ್ದು ನೀವು ಮಾತಾಡ್ತೀರಿ ಅಂತ ಹೇಳಕ್ಕೆ ಇದೊಂದು ಡೈವರ್ಷನ್ ಮಾಡುವಂತ ತಂತ್ರ ಇದು ಅಷ್ಟೇ.
ಜಾತಿ ಜಾತಿ ಮಧ್ಯೆ ಏನಾದ್ರು
ಮತ್ತೆ ವೈಷಮ್ಯ ಬೆಳೆಸಿ ಯಾರಿಗೆ ತಿಳಿದದ್ದು ಅವ್ರು ಮಾತಾಡ್ರಿ ಅಂತೇಳಿ ಕಂಪ್ಲೀಟ್ ಡೈವರ್ಷನ್. ರಾಜ್ಯದ ಆಡಳಿತದ ಬಗ್ಗೆ ಜನರಿಗೆ ಏನು ಆಕ್ರೋಶ ಇದೆ ಅದನ್ನ ಡೈವರ್ಟ್ ಮಾಡುವಂತ ತಂತ್ರ ಇದು ಅಂತೇಳಿ ನಾನು ಭಾವಿಸ್ತೀನಿ.
ಸರ್, ಅವ್ರು ಜಾತಿ ಗಣತಿನೇ ಅಲ್ಲ, ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಇದು ಅಂತೇನ.
ಅದ್ರ ಮೇಲೆ ಬರ್ಬೇಕಲ್ಲ. ಇವತ್ತೇನು ಜಯಪ್ರಕಾಶ್ ಹೆಗಡೆ ಅವರು ಆ ಆಯೋಗದ ವರದಿ ಕೊಟ್ಟಿದ್ದಾರೆ, ಅದ್ರ ಮೇಲೆ ಸಾರಾಂಶದಲ್ಲಿ ಇರ್ಬೇಕಲ್ಲ ಅದು. ಇದು socio economic conditions of all backward classes ಅಂತ ಬರ್ಬೇಕಲ್ಲ, ಅದರಲ್ಲಿ ಹೆಡ್ಲೈನ್ಸ್ ಅಲ್ಲೇ ಇಲ್ಲ ಅದು. ಇವತ್ತು ಯಾವಾಗ ಅದು ಬ್ಯಾಕ್ ಫೈರ್ ಆಯ್ತು, ಬ್ಯಾಕ್ ಫೈರ್ ಆದಾಗ ಇದು ಅದಲ್ಲ, ಯಾವ ಜಾತಿ ಬಗ್ಗೆ, ಯಾವ ಜಾತಿದ ಆದಾಯದ ಬಗ್ಗೆ, ಅವರ ಎಕನಾಮಿಕ್ ಇದ್ರ ಬಗ್ಗೆ ಇವರು ಅದರಲ್ಲಿ ಹೇಳಿದ್ದಾರೆ. ವರದಿಯಲ್ಲಿ ಏನಾದ್ರೂ ಇರ್ಬೇಕಲ್ಲ. ಸೋಶಿಯೋ ಎಕನಾಮಿಕ್ ಸ್ಟಡಿ ಅಂದ್ರೆ ಈ ಸಮುದಾಯ ಅತ್ಯಂತ ಹಿಂದುಳಿದಿದೆ, ಈ ಸಮುದಾಯದ ಆದಾಯ ಪ್ರತಿ ಮನುಷ್ಯನಿಗೆ ಇಷ್ಟಿದೆ, ಪ್ರತಿ ಕುಟುಂಬಕ್ಕೆ ಇಷ್ಟಿದೆ ಅಂತ ಹೇಳ್ಬೇಕಾಗಿತ್ತಲ್ಲ ಅವರು. ಎಲ್ಲಿ ಹೇಳಿದಾರೆ ಅದರಲ್ಲಿ?
ಅಂದ್ರೆ ಜಾತಿ ಗಣತಿನೇ ಮಾಡಿಲ್ವಾ?
ಜಾತಿ ಗಣತಿ ಮಾಡ್ಲಾರ್ದೆ ಇದು ಇವರು ಯಾವುದೋ ಒಂದು ಜನರಲ್ಲಿ ಗೊಂದಲ ಮೂಡಿಸುವಂತ ಕಾರ್ಯ ಮಾಡ್ಬೇಕಂತೇಳಿ ಅವ್ರದ್ದು ಏನು ಇತ್ತು ಅದನ್ನು ಯಶಸ್ವಿಯಾಗಿದ್ದಾರೆ ಸಿದ್ದರಾಮಯ್ಯನವರು ಅಷ್ಟೇ.
ಜನಾಕ್ರೋಶ ಯಾತ್ರೆಯ ಅಂಗವಾಗಿ ಇಂದು ಮತ್ತು ಈ ಒಂದು ಯಾತ್ರೆಯ ವಿಧಾನ ಪರಿಷತ್ ಸದಸ್ಯರು ಆಗಮಿಸಿದ್ದಾರೆ. ಅವರ ನೇತೃತ್ವದಲ್ಲಿ ಗೋಷ್ಠಿಗೆ ಆಗಮಿಸಿರುವಂತ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತ. ಎಲ್ಲ ಮುಖಂಡರಿಗೂ ನಾನು ಸ್ವಾಗತವನ್ನು ಕೋರುತ್ತಾ ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡಲು ನಾನು ಮುಂದೆ ಅನುಮತಿ ನೀಡ್ತೇನೆ.
ಇದು ಒಂದೇ
ರಾಯಚೂರು ಜಿಲ್ಲೆಗೆ 23ನೇ ತಾರೀಕು.
ಬರ್ತದೆ.